ಕನೆಕ್ಟ್ ಅದ?
ಆಯ್ತಣ್ಣ, ಮಾಡು.
ShreeSwamySamarth ಎಲ್ಲ ಆ, ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪದನಿ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಆ, ಮೈಸೂರಿನಿಂದ ಶ್ರೀ ಸ್ವಾಮಿ ಸಮರ್ಥರ ದೇವಸ್ಥಾನಕ್ಕೆ ಮತ್ತೆ ಅಕ್ಕಲಕೋಟೆ ದೇವಸ್ಥಾನ ಮುಗಿಸ್ಕೊಂಡು ಗಾಣಗಾಪುರ ಮುಗಿಸ್ಕೊಂಡು ಆ, ಈ ಇಬ್ಬರು ನನ್ನ ತಂದೆ ತಾಯಿ ಸಮಾನರಾಗಿರ್ತಕ್ಕಂಥ ಇವರಿಬ್ಬರಿಗೂ ಇವತ್ತು ಸ್ವಾಮಿ ಸಮರ್ಥರು ತಮ್ಮ ಒಂದು ದರ್ಶನ ಭಾಗ್ಯವನ್ನು ಕೊಟ್ಟಿದ್ದಾರೆ. ಆ ಒಂದು ಅನುಭವನ ಅವ್ರ ಬಾಯಿಂದ ಇವತ್ತು ನೀವು ಕೇಳಿಸ್ಕೊಳ್ಳಿ. ಮತ್ತೆ ಇವ್ರು ಎಷ್ಟು ಪುಣ್ಯ ಮಾಡಿದಾರೆ ಅಂದ್ರೆ, ಇವರು ನಾನು ಅಪ್ಪ ಅಂತಾನೆ ಕರೆಯೋದು ಇವ್ರನ್ನ. ನೂರ ಎಂಟು ಪಾರಾಯಣ ಇವ್ರು ಮಾಡಿದ್ದಾರೆ. ನಾನಂತೂ ದೊಡ್ಡ ಪುಣ್ಯ ಮಾಡಿದೀನಿ. ಅವ್ರನ್ನ ಅವ್ರನ್ನ ಇವತ್ತು ನಾನು ಸೇವೆ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ. ನೂರ ಎಂಟು ಪಾರಾಯಣ ಅಂದ್ರೆ ಅದೇನು ಸಾಮಾನ್ಯವಾಗಿರೋ ಕೆಲಸ ಅಲ್ಲ ವೀಕ್ಷಕರೇ. ಓಕೆ, ಇವಾಗ ಬನ್ನಿ ಅವ್ರ ಬಾಯಿಂದಾನೇ ಕೇಳೋಣ ಅವರ ಒಂದು ಎಕ್ಸ್ಪೀರಿಯನ್ಸ್. ಮೈಕ್ ಕೊಡ್ತಾ ಇದ್ದೀನಿ, ನೀವು ಬರೀ ಮಾತಾಡ್ತಾ. ಆ, ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು?
ಬೆಳಗ್ಗೆ ಮೈಸೂರಿಂದ ಬಂದಾಗ ಸ್ವಲ್ಪ ಆತಂಕ ಇತ್ತು. ಆದರೆ ಸರಿ, ಎಲ್ಲ ಕಡೆ ಲೇಟ್ ಆಗ ಪುಟ್ಪರ್ತಿಲಿ ಮಾತ್ರ ತುಂಬ ಜನ ನಿಂತ್ಬಿಟ್ಟಿದ್ನಲ್ಲ, ಒಂಥರ ಏನು ಇದಕ್ಕಿದ್ದಾಗೆ ಬ ಅಡಚಣೆ ಬಂತಲ್ಲ ಅಂದ್ಬಿಟ್ಟು ಇದಾಯಿತು, ತೊಂದರೆ ಆಯಿತು, ಗ ಭಯ ಆಯಿತು.
ಹಾ, ಹೌದು. ಹಾ
ಆಮೇಲೆ ಹೇಳಿದೆ, ಇಲ್ಲ ಅದು ಇದು ಕ್ಯಾನ್ಸಲ್ ಆಗಿದೆ ರೂಟು, ಅದಕ್ಕೆ ಇಲ್ಲಿ ನಿಂತ್ಕೋಬೇಕಾಯಿತು, ಸದ್ಯೋಟನ್ನು ಅಡ್ಜಸ್ಟ್ ಮಾಡ್ಕೊಂಡು ನಿಂತ್ಕೋಬೇಕು ಅಂತ ಹೇಳಿದ್ರಿ.
ಹಾ ಹಾ
ಸರಿ, ಬಂದರೆ ಎಷ್ಟೇ ಲೇಟ್ ಆದ್ರೂ ಅರ್ಧ ಗಂಟೆ ನಾಲ್ಕು ಮುಕ್ಕಾಲು ಬರೋದು, ಐದುವರೆಗೆ ಬಂದರು, ಮುಕ್ಕಾಲು ಗಂಟೆ ಅಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದ್ಬಿಟ್ರು.
ಹಾ ಹಾ ಓಕೆ, ಒಂದು ನಿಮಿಷ ಮೈಕ್. ಮತ್ತೆ ಯಾವ ತರ ನಿಮ್ಮ ಈ ಸೇವೆ ಯಾವ ತರ ಅನಿಸ್ತು, ಒಂದು ಎಕ್ಸ್ಪೀರಿಯನ್ಸ್?
ಇದು ಸೇವೆ ಈಗ ನಮ್ಮ ವಯಸ್ಸಿಗೆ ಅಷ್ಟು ಓಡಾಡೋಕ್ಕಾಗಲ್ಲ.
ಹಾ
ಓಡಾಟ ಅಂದರೆ ನಾವು ಪ್ರತಿಯೊಂದು ಹಂತದಲ್ಲೂ
ಹಾ ಹಾ
ಇದು ಹುಡ್ಕೋಬೇಕು, ಇವಲ್ಲಿ ಇದ್ರ ಇವರು ರಶ್ ರಶ್ ಟೈಮಲ್ಲಿ ಸಾಮಾನ್ಯ ಬೇರೆ ಬೇರೆ ಆಗೋದು.
ಹಾ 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 ಹಾ
ನನ್ನ ಗಮನ ಹೆಂಡತಿ ಮೇಲೆ ಇತ್ತು, ಯಾಕೆಂದ್ರೆ ಅಲ್ಲಿ ಅವ್ಳು ತಪ್ಪಿಸ್ಕೊಂಡ್ಬಿಟ್ರೆ ಭಾಳ ಕಷ್ಟ ಹುಡ್ಕೋದು. ಅವರಿಬ್ಬರನ್ನ ಬಿಟ್ಕೊಟ್ಟೆ ನಾನು, ಗೊತ್ತಾಯ್ತು ನಂಗೆ, ನನ್ನ ಕೆಪಾಸಿಟಿಗೆ ಎಲ್ಲಿಗೆ ಬರ್ತೇನೆ ನಂಗೆ ಗೊತ್ತು.
ಹಾ ಹಾ
ನೀವು ಹೇಳಿದ್ರಿ ನೀರು ತೀರ್ಥದಲ್ಲಿ ಇರ್ತೀವಿ ಅಂತ ಬೋಟ್ ಹೌಸ್ ಹತ್ರ, ಅಲ್ಲೇ ಇಲ್ಲ ಆಟೋ ಮಾಡ್ಕೊಂಡು ಬಂದೆ.
ಹಾ ಹಾ ಓಕೆ.
ಸರಿ, ಬಂದ ತಕ್ಷಣ ತೀರ್ಥ ಸ್ನಾನವೂ ಆಯಿತು.
ಹಾ
ಆಮೇಲೆ ಸುಂದರಮೇಶ್ವರ ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ದರ್ಶನವೂ ಆಯಿತು.
ಹಾ ಹಾ
ಆದರೆ ಅಲ್ಲಿ ಮಾತ್ರ ಇದು ಇದೆಯಲ್ಲ ನಿರ್ಗುಣ ಪಾದ, ಅಯ್ಯೋ ನನಗೆ ನೋಡ್ದಂಗೆ ಆಗಲಿಲ್ಲ.
ನಿರ್ಗುಣ ಪಾದುಕೆ. ಹಾ ಹಾ
ಸುಮ್ಮನೆ ಏನೋ ಅಂತ ಬಂದು ಹೊರಟೋಯ್ತು ಅದು ಅಷ್ಟರಲ್ಲಿ.
ಅದೇ ಅಂದ್ರು ರಶ್ ಬೇರೆ ಇತ್ತು ಇವತ್ತು ಸಿಕ್ಕ.
ತುಂಬ ರಶ್ ಇತ್ತು, ಹೌದು,
ಹಾ ಆಮೇಲೆ ಇವತ್ತು ನರಸಿಂಹ ಸರಸ್ವತಿ ಗುರುಗಳು ಭೂಮಿ ಮೇಲೆ ಪ್ರಕಟವಾಗಿರ್ತಕ್ಕಂಥ ವಿಶೇಷ ದಿನ ಇವತ್ತು.
ಅದು ನಮಗೆ ಗೊತ್ತಿರಲಿಲ್ಲ.
ಹಾ
ಸರಿ, ಆದ್ರೂ ಒಂಥರ ಮನಸ್ಸಿಗೆ ನೆಮ್ಮದಿ ನೆಮ್ಮದಿ ಆಯಿತು ಬಂದಿದ್ದಕ್ಕೆ.
ಹಾ ಹಾ
ನಾವು ಈ ವಯಸ್ಸಿನಲ್ಲಿ ಎಲ್ಲೂ ಒಬ್ಬರು ಬರೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಾನು ಡೈನಮಿಕ್ ನೇಚರ್ ಮೊದಲೇ ನಂದು, ನನಗೆ ಅನ್ನಿಸ್ತು, ಓ ಈ ಕೈಲಿ ಆಗಲ್ಲ ಏನೇ ಅಂತ.
ಹಾ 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 ಹಾ
ಯಾಕೆಂದ್ರೆ ನಿಮ್ಮನ್ನು ಫಾಲೋ ಮಾಡಿ ನನ್ನ ಕೈಲಿ ಆಗಲ್ಲ ಈ ಏಜಲ್ಲಿ, ತುಂಬ ಕಷ್ಟ ಆಗುತ್ತೆ.
ಕಷ್ಟ ಆಗೋಗುತ್ತೆ. ಹಾ ಹಾ
ಯಾಕೆಂದರೆ ಕಿವಿನೂ ಕೇಳೋಲ್ಲ, ಇನ್ನು ಕಣ್ಣು ಕಮ್ಮಿ ಆಗಿದೆ, ಮೊಬೈಲ್ ನೋಡೋಕೆ ಅಂದ್ರೆ ಬೇರೆ ಲೈಟಲ್ಲಿ ಭಾಳ ಕಷ್ಟಪಡ್ತೇನೆ ನಾನು.
ಹಾ ಹಾ ಆದ್ರೂ ನೀವು ಈ ವಯಸ್ಸಲ್ಲಿ ಇದನ್ನ ಮಾಡಿದ್ರ ಅಂದ್ರೆ ದೊಡ್ಡ ದೊಡ್ಡ ಒಂದು ದೊಡ್ಡ ಸಾಧನೆ ಇದು.
ಆದರೆ ನನಗೆ ತೋಳು ಒಪ್ಕೊಳ್ಳಲ್ಲ ಅಷ್ಟೇ ನಾನು.
ಹಾ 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 ಹಾ
ಬೇಕಾದ್ರೆ ಡಿಲೇ ಆಗ್ಬೋದು, ರೋಡ್ ಮಾತ್ರ ಒಪ್ಕೊಳ್ಳಲ್ಲ. ಮೂರು ನಾಲ್ಕು ಅಟೆಂಪ್ಟ್ ಆದರೂ ಪರವಾಗಿಲ್ಲ. ಇದು ನಾನು ಚಿಕ್ಕ ವಯಸ್ಸಿನಲ್ಲಿ ರಾಮ ಭಜನೆ ಮಾಡ್ತಿದ್ದೆ, ಅದರಲ್ಲಿ ಅಕ್ಕಲಕೋಟೆ ಅಂತ ಬರ್ತಿತ್ತು.
ಹಾ ಹಾ
ಎಲ್ಲಿದೆ ಅಕ್ಕಲಕೋಟೆ? ಇದು ಹನ್ನೆರಡು ಕಿಲೋಮೀಟ್ರ್, ಹನ್ನೆರಡು ಆ ಕಾಲ ಏಳುವರೆ ಮೈಲಿ ಅಂತ ಹೇಳ್ತಾರೆ, ಹನ್ನೆರಡು ಕಿಲೋಮೀಟ್ರ್ ಅಂತ ಅದು ಹೇಳ್ದಂಗೆ ತುಂಬ ತೊಂದರೆ ಅಂತ ತುಂಬ ಫೋನ್ ಮಾಡಿದೆ.
ಹಾ ಓಕೆ. ಹಾ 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 ಓಕೆ.
ನೀವೆಲ್ಲ ವ್ಯವಸ್ಥೆ ಮಾಡಿದ್ರಿ, ಅಲ್ಲಿ ಅಲ್ಲಿ ಪಿಕಪ್ಪು, ಇಲ್ಲಿ ಡ್ರಾಪು, ಇಲ್ಲಿ ಪಿಕಪ್ಪು, ಇಲ್ಲಿ ಡ್ರಾಪು, ನಮಗೇನು ಅನಿಸ್ಲಿಲ್ಲ.
ಹಾ ಹಾ ಹೆಂಗ ಅನಿಸ್ತು ಅಣ್ಣ ನಮ್ಮ ಸರ್ವಿಸ್ ನಿಮಗೆ?
ಹಾಂ, ಚೆನ್ನಾಗಿತ್ತು.
ಹಾ
ಅಂದರೆ ಓಡಾಡೋಕೆ ಮಾತ್ರ ಕಷ್ಟ ನಮಗೆ, ಓಡಾಡೋಕ್ಕಾಗಲ್ಲ.
ಹಾ ಹಾ ಓಕೆ, ಒಂದ್ ನಿಮಿಷ, ನೀವು ಒಂದೆರಡು ಮಾತು. ಯಾವ ತರ ಅನಿಸ್ತು ನಿಮ್ಗೊಂದು ಎಕ್ಸ್ಪೀರಿಯನ್ಸ್?
ಮೊದಲೆತ್ಕೊಂತು ನೀವು ಗುರುತಾಗಿದ್ದೇ ನಮ್ಗೆ ದೊಡ್ಡ ಪುಣ್ಯ.
ಹ್ಮ್
First of all number one.
ಹಾ
ಅದು ನಿಮ್ಮ ಮೂಲಕ ನಮ್ಗೆ ಈ ಥರ ದರ್ಶನ ಸಿಕ್ಕಿದ್ದು ಈ two thousand twenty four first ಜನವರಿನಲ್ಲಿ. ಅಂದರೆ ಇಷ್ಟು ಬೇಗ ನೀವು ಎಲ್ಲ ವ್ಯವಸ್ಥೆ ಅನುಕೂಲ ಮಾಡಿಕೊಟ್ಟು ಕೈ ಹಿಡಿದು ಕೈ ಲಗೇಜ್ ಹಿಡ್ಕೊಂಡು ಕರ್ಕೊಂಬಂದು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ಮಾಡಿಕೊಟ್ಟಿದ್ದೀರಿ, ಸ್ಟೇಷನ್ ತಲುಪಿಸಿದ್ದೀರಿ.
ಹಾ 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 ಹಾ
ಅದಕ್ಕೆ ನಂಗೆ ತುಂಬಾನೇ ಇದು, ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿದ್ದೀರಾ ನೀವು.
ಆಭಾರಿ ಆಭಾರಿ.
ಈ ವಯಸ್ಸಿಗೆ ಇಷ್ಟು ರಿಸ್ಕ್ ತಗೊಂಡು ಯಾರೂ ಮಾಡೋದಿಲ್ಲ.
ಹಾ
ನೀವು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದೀರಿ, ನಿಮಗೂ ದೇವರು ಕಾಪಾಡಲಿ.
ಓಕೆ.
ಮೊದಲಿಂದನೂ ಇವ್ರಿಗೆ ಸ್ವಲ್ಪ ಕಿವಿ ಕೇಳಿಸಲ್ಲ.
ಹಾ
ಅವ್ರ ಮುಂಚೆಯಿಂದಲೂ ಎಲ್ಲ ಕಡೆಗೂ ಇಬ್ಬರಿಬ್ಬರೇ ಹೋಗಿನೇ ಬಂದಿದ್ದೀವಿ ನಾವು, ಎಲ್ಲ ಟೂರ್ ಮಾಡಿದೀವಿ.
ಹಾ
ಅವಾಗ ಚಿಕ್ಕ ವಯಸ್ಸು.
ಹಾ
ಇವಾಗ ಈ ವಯಸ್ಸಲ್ಲೂ ಇನ್ನ ಇವ್ರಿಗೆ ಚಪಲ ಇದೆಯಲ್ಲ, ಅದನ್ನ ತೀರ್ಸ್ಬೇಕಲ್ಲ.
ತಪ್ಪಲ. ಹಾ
ಇದು ಗುರುವಾರ ಗುರುವಾರ ಶುರು ಮಾಡ್ಕೊಂಬಿಟ್ಟಿದ್ದಾರೆ ಅವರು.
ಹಾ
ಪೂಜೆ ಮಾಡೋದು, ಸೂರ್ಯಾಸ್ತ ಆದ್ಮೇಲೆ ಉಪವಾಸ ಇದ್ದು ಎಲ್ಲ ಮಾಡೋದು.
ಹಾ
ನಾನು ನನ್ನ ಕೈಲಾದ ಮಟ್ಟಿಗೆ ಅವ್ರ ಸಮಕ್ಕೆ ಮಾಡ್ತಾ ಇದ್ದೀನಿ.
ಖಂಡಿತ. ಹಾ ಹಾ ಹಾ
ಆದರೆ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀನಿ ನಾನು.
ಓಕೆ.
ಇದು ಕರ್ಕೊಂಬಂದು ನೀವು ಕರ್ಕೊಂಬಂದು ನಿಮ್ಮ ಧೈರ್ಯದ ಮೇಲೆ ನೀವು ನನಗೆ ಆಯ್ತು ಅಂತ ಸಪೋರ್ಟ್ ಮಾಡಿದ್ರಿಂದ ನಾನು ಇವ್ರ ಜೊತೆ ಬಂದೆ.
ಹಾ ಹಾ ಹೌದು,
ಒಬ್ಬರನ್ನೇ ಕಳ್ಸೋಕೆ ಇಷ್ಟ ಇಲ್ಲ ನಮಗೂ. ಇದು ಗಾಣಗಾಪುರ ಅನ್ನೋದು ಮಾತ್ರ ತುಂಬಾ ದಿವಸವಾಗಿ ನನಗೆ ಒಂದು ಚಪಲ ಇತ್ತು.
ಹೋಗ್ಬೇಕು, ನೋಡ್ಬೇಕು.
ಇವ್ರಿಗೆ ಸಹ ಹೇಳಿರ್ಲಿಲ್ಲ, ಗಾಣಗಾಪುರ ಗಾಣಗಾಪುರ ಅಂತ ಎಲ್ಲರೂ ಹೋಗ್ತಾರಲ್ಲ, ನಾವು ಯಾವಾಗ್ಲಾರು ನೋಡೋಣ ದೇವ್ರು ಕರ್ಕೊಂಡ್ರೆ ಅಂತ ಅನ್ಕೊಂಡಿದ್ದೆ.
ಹಾ ಹ್ಮ್ ಹ್ಮ್ ಆಮೇಲೆ ಇವತ್ತು ನೀವಿಬ್ರು ಗಂಡ ಹೆಂಡತಿ ಅನ್ನದಾನ ಮಾಡಿದ್ರಿ.
ಅಯ್ಯೋ, ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಬಿಡಿ.
ಅಲ್ಲೇ ಅಲ್ಲ,
ಇವ್ರು ಏನೇ ದುಡ್ಡು ಕೊಡ್ಲಿ ಏನೇ ಮಾಡ್ಲಿ ನಾನು ಹೊಟ್ಟೆ ಬಾಯಿಲ್ಲ ಬಾಯಿಗೆ ಹಾಕಲ್ಲ.
ಹಾ
ರೈಟ್ ಮಾಡಿ ಎಸ್ ಅಂದ್ಬಿಡ್ತೀನಿ.
ಓಕೆ.
ಅವ್ರ ಇಷ್ಟ, ಅವ್ರ ದುಡ್ಡು, ಅವ್ರಿದು, ಅವ್ರ ಅಪೇಕ್ಷೆನೇ ನಾವು ಈಡೇರ್ಸೋದು ನಮ್ಮ ಕರ್ತವ್ಯ ಹೆಂಡತಿಯಾಗಿ.
ಹಾ
ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಇವತ್ತಿನವರೆಗೂ ಸಪೋರ್ಟ್ ಮಾಡಿದ್ದೀನಿ.
ಹಾ ಓಕೆ.
ಅದ್ರ ಮೇಲೆ ದೇವ್ರ ದಯ ಅಷ್ಟೇ.
ಏನ್ ಏನ್ ಅನ್ಸುತ್ತಮ್ಮ ನಮ್ ಚಾನೆಲ್ ಬಗ್ಗೆ ನಿಮ್ಗೆ?
ಅಯ್ಯೋ, ತುಂಬಾನೇ ಚೆನ್ನಾಗಿದೆ. ಇಷ್ಟು ಫ್ರೀಯಾಗಿ ಯಾರು ಆಡ್ಕೊಂಡು ಮಾತಾಡ್ಕೊಂಡು ಯಾರು ಇರ್ತಾರೆ ಇವಾಗ ಈಗಿನ ಕಾಲದಲ್ಲಿ? ನಿಮ್ ಚಿಕ್ಕ ವಯಸ್ಸಿಗೆ ಏನೇನೋ ಓಡಾಟಗಳು, ಏನೇನೋ ವ್ಯವಹಾರಗಳು, ಏನೇನೋ ಇರುತ್ತೆ.
ಹಾ
ಅದೆಲ್ಲ ಬಿಟ್ಟು ನೀವು ದೇವ್ರ ಕಡೆ ಇಷ್ಟೊಂದು ಗಮನ ಕೊಟ್ಟು ಈ ತರ ಸೇವೆ ಮಾಡೋದು ಅದು ತುಂಬಾ ಅಪ್ರಿಷಿಯೇಟ್ ಮಾಡ್ಬೇಕಾದ ವಿಷಯನೇ
ಹಾ
ಇದು ಅಲ್ವೇ ನಮ್ಮ ಹೆಂಡತಿ ಸಪೋರ್ಟ್ ಇದೆಯಲ್ಲ, ಅದು ದೊಡ್ಡದು.
ಅಷ್ಟು ಜನಕ್ಕೆ. ಹ್ಮ್ ಅದು ನಿಮ್ ಮಗನು ಪುಟ್ಟವನು ಇದ್ರೂನು ಕೂಡ
ಯಾಕೆಂದ್ರೆ ನೀವು ಹೋಗಿ ಪರವಾಗಿಲ್ಲ, ಮನೆ ನೋಡ್ಕೊಡ್ತೀನಿ ಅಂತ ಅಂದಲ್ಲ,
ಹಾ,
ಅವನು ಅಷ್ಟು ಇದಾಗಿದ್ದಾನೆ, ಬ್ರೈಟ್ ಆಗಿದ್ದಾನೆ.
ಅದು ಒಂಥರ.
ನನ್ ಮಗ ಕೂಡ, ನನ್ ಮಗನ ಬಗ್ಗೆ.
ಹಾ ಹೌದು, ತುಂಬಾನೇ ಆಕ್ಟಿವ್ ಆಗಿದ್ದಾನೆ.
ಹಾ ಹಾ
ಅಲ್ಲಿ ಕ್ಲೋಕ್ ರೂಮ್ ಹತ್ರ ಅವ್ನು ಸಿಕ್ಕಿದ್ ನನ್ ಭಾಗ್ಯ.
ಹಾ,
ಇವ್ರು ಒದ್ದಾಡ್ತಿದ್ರು, ಇದಾನಪ್ಪ ಇದಾನಪ್ಪ ಅಂತ. ನಾನಂದ್ರೆ ಧೈರ್ಯವಾಗಿರಿ, ಸಿಗ್ತಾರೆ ಅವರು. ಇಳಿದ್ಮೇಲೆ ಸ್ಟೇಷನ್ ಇಳಿದ್ಮೇಲೆ ಕಾಯ್ತಾ ಇರ್ತಾರೆ, ಸಿಕ್ಕೇ ಸಿಗ್ತಾರೆ ಅಂತ ಅನ್ಕೊಂಡ್ರೆ ನೀವು ಅಲ್ಲೇ ಸಿಕ್ಕಿದ್ರಿ, ಇನ್ನೂ ಖುಷಿ ಆಗುತ್ತೆ
ಖಂಡಿತವಾಗಿ ಖಂಡಿತವಾಗಿ. ಓಕೆ,
ನನ್ನ ನನ್ನ ಏನು ಮೊಬೈಲ್ ಕೈ ಕೊಡ್ಕೊಂಡ್ಬಂದ್ರೆ ಇವತ್ತು ದೂರ ಬಂದ್ಬಿಟ್ಟಿದೆ ಹೂವು.
ನಮ್ಗೆ. ಹಾ ಹ್ಮ್.
ಎಲ್ಲ ಡೌನ್ ಆಗ್ತಾ ಇದೆ ನನಗೆ.
ನಮ್ಮ ಹುಡುಗನ್ಗೆ ಅವನಿಗೆ ಒಂದ್ ಸ್ವಲ್ಪ ಅಸಮಾಧಾನ ಇತ್ತು, ಒಂದ್ಸಲ ಏನು ಎಲ್ಲ ಹೋಗ್ತಾರೆ, ಎಲ್ಲಾ ಕಡೆ ಹೋಗ್ತೀನಿ ಹೋಗ್ತೀನಿ ಅಂತಾರೆ, ಇನ್ನೂನು ಇವ್ರಿಗೆ ಮೈಂಡ್ ಕಂಟ್ರೋಲ್ ಇಲ್ಲ.
ಹೆಂಗ್ ಹೋಗಿ ಹೆಂಗ್ ಬರ್ತಾರೆ ಅಂತ ಹೇಳಿ. ಓಕೆ,
ಆದ್ರೆ ಅವನು ಹೇಳಕ್ಕೂ ಇಷ್ಟ ಇಲ್ಲ, ಬೇಡ ಅನ್ನಕ್ಕೂ ಬಾಯಿಲ್ಲ ಅವನಿಗೆ. ಅವನು ಒಂಥರ ಒಳ್ಳೆ ವಿಷಯದಲ್ಲಿ ಒಳ್ಳೆತನವಾಗೇ ಇದ್ದಾನೆ.
ಖಂಡಿತ ಅಮ್ಮ, ನಿಜವಾಗಿಯೂ ಆ ಅಲ್ಲ ನಿಮ್ಮ
ಆ ನಿಮ್ಮ ದಯದಿಂದ ಅವನಿಗೂ ಪ್ರೋಗ್ರೆಸ್ ಆಗಿ ಅವ್ನ್ ಮುಂದೆ ಬಂದ್ರೆ ನಂಗೆ ಅದೊಂದೇ ಇರೋದು ಚಪಲ, ಇನ್ನೇನು ಇಲ್ಲ ಅದಕ್ಕಿಂತ ಇನ್ನೇನು ಇಲ್ಲ.
<laughs> ಖಂಡಿತ ಅಮ್ಮ. ನನಗೆ ಅಲ್ಲ ನನಗೆ ಅಲ್ಲ ನನಗೊಂದು ಆಸೆ ಏನಿತ್ತು ಅಂದ್ರೆ, ನಿಮ್ಮಿಬ್ಬರನ್ನ ಕರ್ಕೊಂಡು ಹೋಗೋದು ನನಗೆ ನನ್ನ ತಂದೆ ತಾಯಿ ಕರ್ಕೊಂಡು
ಪ್ರಯತ್ನ ಇರಬೇಕು.
ಹಾ, ನೀವು ಅಷ್ಟು ತಂದೆ ತಾಯಿ ಅವ್ರ ಲೆವೆಲ್ಗೆ ನಮ್ಮನ್ನ ಕ ಇದ್ ಮಾಡಿರೋದು ನಮ್ಗೆ
ಹೋದಷ್ಟು ಖುಷಿ ಇತ್ತು.
ಹೌದು, ಆ ಭಾವನೆಯಿಂದ ನೋಡ್ತಾ ಇದ್ದಿಲ್ಲ.
ನಿಜವಾಗ್ಲೂ ಸಂಕೋಚನೇ ಆಗುತ್ತೆ. ಹಾ, ಅಷ್ಟು ಭಾವನೆಯಿಂದ ನೋಡ್ತಿದ್ದೀರಲ್ಲ, ಆ ಸ್ಥಾನ ಕೊಟ್ಟಿದ್ದೀರಲ್ಲ ನೀವು.
ನಮಗೆ ಅಷ್ಟು ಭಾವನೆ ಇದ್ದವರು ಗೊತ್ತಿಲ್ಲ. ಹೌದು,
ದೇವ್ರು ನಿಮ್ಗೆ ತುಂಬಾನೇ ಚೆನ್ನಾಗಿ ಒಳ್ಳೇದ್ ಮಾಡ್ಲಿ ಅಂತ ಆ ದೇವ್ರನ್ನ, ಗಾಣಗಾಪುರದ ದತ್ತಾತ್ರೇಯನ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊತೀನಿ.
ಚೆನ್ನಾಗಿ
ಇವಾಗ ಈ ದೇ ಈ ಗುರುಗಳ್ದು ಇದಾದ್ಮೇಲೆ ಹಗಲು ರಾತ್ರಿ ನಿದ್ದೆ ಬರ್ದಿದ್ರು ಹೇಳ್ಕೊತಾ ಇದ್ದೀನಿ ನಾನು.
ಶ್ರೀ ಸ್ವಾಮಿ ಸ್ವಾಮಿ.
ಶ್ರೀ ಸ್ವಾಮಿ ಸಮರ್ಥ. ಅಡ್ಗೆ ಮಾಡ್ತಾ ಮಾಡ್ತಾ, ಕೆಲಸ ಮಾಡ್ತಾ ಮಾಡ್ತಾ, ಪ್ರತಿಯೊಂದು ಗಳಿಗೆನೂ ನಿದ್ದೆ ಹತ್ತಿದವರು ಶ್ರೀ ಸ್ವಾಮಿ ಸಮರ್ಥ.
ನಾನು ಅಷ್ಟೇ, ನಾನು ಹೇಳ್ತಿರ್ತೇನೆ.
ಆ ಗುರು ಫೋಟೋ ನೋಡೋದು, ನಮಸ್ಕಾರ ಮಾಡೋದು ಹೇಳ್ಕೊಂಡು. Thanks, ತುಂಬಾನೇ thanks.
ಧನ್ಯವಾದಗಳು.
ಹಾ ಆ ವೀಕ್ಷಕರೇ, ಸೊ ನಮ್ಮ ತಂದೆ ತಾಯಿ ಅಂತಾನೆ ಕರಿತೀನಿ ನಾನು ಇವರನ್ನ. ಯಾಕಂದ್ರೆ ನಾನಂತೂ ತಂದೆ ತಾಯಿ ಕಳ್ಕೊಂಡಿದ್ದೀನಿ. ಇವರಲ್ಲಿ ಆ ಒಂದು ಆ ಒಂದು ಭಾವನೆನ ನಾನು ಇವ್ರ ಮೇಲೆ ಇಟ್ಕೊಂಡು ಈ ಒಂದು ಸೇವೆ ಮಾಡಿದ್ದೀನಿ. ಆ ಮಹಾರಾಜರು ಈ ಒಂದು ಸೇವೆ ನನಗೆ ಕೊಟ್ಟಿದ್ದಾರೆ.
ಒಳ್ಳೇದು ಮಾಡಲಿ,
ತುಂಬಾ ತುಂಬಾ ಧನ್ಯವಾದಗಳು. ಇವರಿಬ್ರು ಕೊನೆಗೆ ನನ್ಗೆ ಆಶೀರ್ವಾದ ಮಾಡೋದು ಬೇಕು ಖಂಡಿತವಾಗಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ. ಎಲ್ಲ ನಮ್ಮ
ಹಾ, ಚೆನ್ನಾಗಿರ್ತೀವಿ ಎಲ್ಲ ರೀತಿ ಮಾನವ ಸೇವೆಗೆ ಇದೇ ಅಭಿವೃದ್ಧಿ ಆಗಲಿ, ಒಳ್ಳೇದಿರ್ಲಿ, ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ. ನಮ್ಗೆ ಅಷ್ಟೇ ಸಾಧ್ಯ. ನಮ್ಗೆ ಅಲ್ಪ ಕಾಣಿಕೆ, ಅದು ಯಾವ ಲೆಕ್ಕನೂ ಇಲ್ಲ.
ಖಂಡಿತ ಖಂಡಿತ.
ಅನ್ನದಾನ ಅನ್ನೋದು ಅಯ್ಯೋ ನಾವು ಯಾವ ಮಹಾ ಅನ್ನದಾನ ಮಾಡೋದು.
ಓಕೆ ವೀಕ್ಷಕರೇ, ನಮಸ್ಕಾರ. ಆ, ನಮ್ ಜೊತೆ ಬಂದಿರತಕ್ಕಂಥ ಬೇರೆದವ್ರನ್ನ ಮತ್ತೆ ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ಶ್ರೀ ಸ್ವಾಮಿ ಸಮರ್ಥ.
ಜೈ ಜೈ ಸ್ವಾಮಿ ಸಮರ್ಥ.